ವಿಜಯನಗರ ಜಿಲ್ಲಾ ಹೊಸಪೇಟೆ ತಾಲೂಕು ನಗರದ ಬಳ್ಳಾರಿ ರಸ್ತೆಯಲ್ಲಿ ಇರುವ ಜೆಪಿ ಭವನದಲ್ಲಿ ಶಿವಸಿಂಪಿ ಸಮಾಜ ಹೊಸಪೇಟೆ ಇವರಿಂದ ಕುಲಗುರು ಶ್ರೀ ಶಿವದಾಸಿಮಯ್ಯನವರ ಜಯಂತ್ಯೋತ್ಸವ ಹಾಗೂ ವಿಜಯನಗರ ಜಿಲ್ಲಾ ಶಿವಸಿಂಪಿ ಸಮಾಜ ಸಂಘದ ಉದ್ಘಾಟನಾ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಹೊಸಪೇಟೆ ಶಿವಸಿಂಪಿ ಸಮಾಜದ ಅಧ್ಯಕ್ಷರಾದ ಶ್ರೀ ಶರಣಪ್ಪ ಚಟ್ಟೇರ್, ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಶ್ರೀ ಚನ್ನವೀರಪ್ಪನವರು ಇದೇ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲಾ ಶಿವಸಿಂಪಿ ಸಮಾಜದ ಗೌರವಾಧ್ಯಕ್ಷರನ್ನಾಗಿ ಶ್ರೀ ಶರಣಪ್ಪ ಚಟ್ಟೇರ್ ಹೊಸಪೇಟೆ ಇವರನ್ನ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಹೊಸಪೇಟೆ ಸಂಘದ ಗೌರವಾಧ್ಯಕ್ಷರಾದ ಶ್ರೀ ತ್ರಿಶಂಕು ಹನ್ಸಿ, ಕಾರ್ಯದರ್ಶಿಗಳಾದ ಸಂಗಣ್ಣ ತುಂಗಳದ್, ಖಜಾಂಚಿಗಳಾದ ವಿಜಯ್ ಕುಮಾರ್ ಹನ್ಸಿ, ಸಹ ಕಾರ್ಯದರ್ಶಿಗಳಾದ ಮಂಜುನಾಥ್ ಅಣ್ಣಿಗೇರಿ ಉಪಸ್ಥಿತರಿದ್ದರು.
ಸಂಕ್ಷಿಪ್ತವಾಗಿ ಹಾಗೂ ಸರಳವಾಗಿ ವಿವರಿಸಿದ, ವರದಿ ವಾಚನ ಮಾಡಿದ ನಮ್ಮ ಸಮಾಜದ ಕಾರ್ಯದರ್ಶಿಗಳಾದ ಶ್ರೀ ಸಂಗಣ್ಣ ತುಂಗಳ್ ಇವರಿಗೆ ನಮ್ಮ ಸಮಾಜದ ಪರವಾಗಿ ಹೃತ್ಪೂರ್ವಕ ವಂದನೆಗಳು. ಈ ಕಾರ್ಯಕ್ರಮವನ್ನು ನೆರವೇರಿಸಲಿರುವ ಮುಖ್ಯ ಕಾರ್ಯಕ್ರಮಗಳನ್ನು ಮತ್ತು ಉದ್ದೇಶಗಳನ್ನು ವಿವರಿಸಿ ಪ್ರಾಸ್ತಾವಿಕ ನುಡಿಗಳನ್ನು ಮಾತಾಡಿದ ಶ್ರೀ ಜಗದೀಶ್ ಕಲ್ಗೈ ಇವರಿಗೆ ಶಿವಶಿಲ್ಪಿ ಸಮಾಜದ ಪರವಾಗಿ ಹೃತ್ಪೂರ್ವಕ ವಂದನೆಗಳು.
43 ಉಪಜಾತಿಗಳನ್ನು ವಿಂಗಡಿಸ್ಯಾರ. ಅದರೊಳಗೆ SC ST ಬಂತು. ಫಸ್ಟ್ಲಿದ್ದ ಹಿಡಿದು ಕೊನೆ ತನಕ ಎಷ್ಟು ಪಂಗಡಗಳದಾವ ಜಾತಿ ಅದಾವ, ಅದರಲ್ಲಿ 1133 ಪಂಗಡಗಳದಾವ. ಅದ್ರಾಗ ಎಲ್ಲಿ ಶಿವಸಿಂಪಿ ಇಲ್ಲ. 1133ರೊಳಗೆ ಶಿವಸಿಂಪಿ ಇಲ್ಲ ಅಂದ್ರೆ ಸರ್ಕಾರದ ಲೆಕ್ಕದೊಳಗೆ ಶಿವಸಿಂಪಿ ಇಲ್ಲವೇ ಇಲ್ಲ. ಇತರರು ಇತರರು ಅಂತ ಬರೀತಾರಲ್ಲ, ಹಂಗೆ ಬರ್ತದೆ. ಆದರೆ ಒಂದು ನಮಗಿಲ್ಲಿ ಒಳ್ಳೆಯ ಒಂದು ಮಾತು ಏನಿದೆ ಅಂದ್ರೆ, ಈ 2D ನಮಗೆ ಸೇರಿಸಿದಾಗ ಆ ಮುಸಲ್ಮಾನರು 2% ಇದನ್ನ ಕಡಿಮೆ ಮಾಡಿ 2D 2Aಗೆ ಏನು ಅವರು ಬೇರೆ ಕ್ಯಾಟಗರಿ ಡಿಕ್ಲೇರ್ ಮಾಡಿದ್ರಲ್ಲ, ಅದಕ್ಕೆ ಕೊಟ್ಬಿಟ್ರು. ಅವರು ಸುಮ್ಮನೆ ಇರ್ತಾರ ಹುಷಾರಿ ಮಂದಿ, ಅವರು ಸುಪ್ರೀಂ ಕೋರ್ಟಿಗೆ ಹೋದರು. ಇವತ್ತು ಆ ಕೇಸ್ ಇನ್ನೂ ಸುಪ್ರೀಂ ಕೋರ್ಟ್ನಲ್ಲಿ ಕೊಳಿತಾ ಇದೆ. ಅಷ್ಟೊತ್ತಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂತು. ಇವರೊಂದು ಅಫಿಡವಿಟ್ ಕೊಟ್ಟರು, ನಾವು ಯಾವುದನ್ನು ಕ್ಯಾಟಗರಿ ಒಳಗೆ ಚೇಂಜ್ ಮಾಡೋಲ್ಲ, ಈಗಿರೋ ಕ್ಯಾಟಗರಿನ ಮುಂದುವರಿಸ್ತೇವೆ, ಈಗಿರೋ ಕ್ಯಾಟಗರಿ ಹೆಂಗಿತ್ತು ಹಳೇದು ಹಂಗೆ ನಾವು ಮುಂದುವರಿಸ್ತೀವಿ ಅಂತ ಒಂದು ಅಫಿಡವಿಟ್ ಕೊಟ್ಟರು ಕೋರ್ಟ್ಗೆ. ಅದು ಕೋರ್ಟ್ನೊಳಗೆ ಕೇಸ್ ಬಿತ್ತು ಸುಪ್ರೀಂ ಕೋರ್ಟ್ನೊಳಗೆ. ಇವತ್ತಿನ ತನಕ ಹಿಯರಿಂಗ್ ಬಂದಿಲ್ಲ. ಅವರು ಸ್ಟೇ ಕೊಟ್ಟಾರ, ಆ ಸ್ಟೇ ನಿಂತು ಬಿಟ್ಟೈತೆ.
ಈಗ ಆ ಸ್ಟೇ ವೆಕೇಟ್ ಆಗದ ತನಕ ನಾವು ಏನು ಮಾಡಕ್ಕೆ ಬರೋಲ್ಲ ಒಂದು ಕಡೆಗೆ. ಇನ್ನೊಂದು ಕಡೆಗೆ ನಮಗೆ ದಾರಿ ಐತಿ, ಒಂದು ದಾರಿ ಐತಿ. ನಾವು ಹೋಗ್ಬೇಕಂದ್ರೆ ಅದನ್ನು ನಾವು ಕೋರ್ಟಿಗೆ ಹೋಗಬೇಕು. ನ್ಯಾಯಾಲಯದ ಮೂಲಕವೇ ನಾವು ಅದನ್ನು ನಮ್ಮ ಹಕ್ಕನ್ನು ಪಡ್ಕೋಬೋದು. ಕೋರ್ಟಿಗೆ ಹೋಗ್ಬೇಕು ಅಂದ್ರೆ ಈಗ ಬೆಕ್ಕಿನ ಕೊಲೆ ಕಂಟಿ ಕಟ್ಟಾರ ಯಾರಪ್ಪ ಅನ್ನೋಂಥ ಪರಿಸ್ಥಿತಿ ಬರುತ್ತೆ. ಈ ಹಿಂದೆ 2A category ಇದು ಪುರಾಣ ಅನ್ನಕತ್ತೆ ತಪ್ಪು ತಿಳ್ಕೊಬಾರ್ದು, ನಿಮಗೆಲ್ಲ ಹಸಿವಾಗೈತೆ, 2 ಗಂಟೆಗೆ ಮಾತಾಡ್ತೀನಿ. ಈ ಹಿಂದೆ ಈ 2A ಕ್ಯಾಟಗರಿಗೆ ನಮ್ಮ ಸಮುದಾಯನ ಸೇರಿಸೋದ್ರ ಸಲುವಾಗಿ ಏನು ಮಾಡಿದರು, ಕೆಲವರು ಮುಂದೆ ಬಂದರು, ದಾವಣಗೆರೆಯವರು ಬಂದರು, ಏನೋ ಮಾಡಿದರು. ಒಂದು ಸಮಾಧಾನದ ಸಮಾಚಾರ ಈಗ ಇದು ಬೆಳೀತವೆ ಇರಲಿ. ನಾವು ನಿಮ್ಮ ಸಮಾಜ ನಾವು ಸಂತೋಷ ಪಡ್ತಕ್ಕಂಥ ವಿಚಾರ ಏನು ಅಂದ್ರೆ, ನಮ್ಮ ಸಮಾಜದವರಾದಂಥ ಶ್ರೀಮತಿ ಸಿಂಧೋಡಿ ಲೀಲಾ ಅವರು ದಿವಂಗತ ಅವರು ಈ ಲೀಲಾ ನಮ್ಮ ಇದಕ್ಕೆ ಅವರ ಒಂದು ಪ್ರಯತ್ನದ ಫಲವಾಗಿ ಅವರು ಕೇಂದ್ರ ಸರ್ಕಾರದ ಒಂದು ಪ್ರಭಾವಿ ವ್ಯಕ್ತಿಯಲ್ಲಿ ಅವರ ಪ್ರಭಾವ ಬಹಳ ಇತ್ತು. ಬಿ ಶಂಕರಾನಂದ ಅಂತೇಳಿ ಒಬ್ಬ.